ಸರ್, ನಿಮಗೆ ಎಷ್ಟು ಜನ ಚಿನ್ನ ಕೊಟ್ಟರು?
ಹೆಂಗಸ್ರೆ ಆ ಥರ ಕೊಡ್ತಾರಾ?
ಇಸ್ಕೋತಾರೆ.
ಈಸ್ಕೊಳ್ಳೋರು ಅವರು.
ಯಾಕೆ? ನನಗೆ
ಓ.
ಫ್ಯಾನ್ ಗಿಫ್ಟ್ ಕೊಟ್ಟಿರೋದು, ಹೆಂಗಸ್ರೇ ಕೊಟ್ಟಿರೋದು. ಹೌದಾ? ಹೌದು ಅನ್ಬೇಕು.
ಹೌದು ಹೌದು ಹೌದು.
ಪ್ರಥಮ್ ಅವರೇ, ಮೂವಿಗೆ ಲೇಟ್ ಬಂದ ಹೇಗೆ ಅನ್ಸ್ತಾ ಇದೆ ನಿಮ್ಗೆ?
ಅದೇನು ಎಷ್ಟು ಸಲ ಹೇಳ್ತಾರೆ? ಹೊಡೆದ್ಬಿಟ್ಟು ಒಂದ್ಸಲ ಸರಿ ಅವಾರ್ಡ್.
ರಿವ್ಯೂ ಅವ್ರು ಏನೇ ಕೊಟ್ಟರು ಚೆನ್ನಾಗಿದೆ ಅಂದ್ರೆ ಮಾತ್ರ ತಗೊಳ್ಳಿ, ಚೆನ್ನಾಗಿಲ್ಲ ಅಂದ್ರೆ ಇವ್ರು ಲೇಟ್ ಬಂದಿರೋದೇ ಕಾರಣ.
ನೀವ್ ಏನ್ ಹೇಳ್ಕೊಟ್ರು ಹೇಳ್ಕೊಟ್ಟಿದಂಗೆ ಹೇಳ್ತೀನಿ. ಸಂಗೀತ ಏನ್ ಹೇಳ್ಕೊಡ್ತಾರೆ? ಸಂಗೀತ ಅದ್ಭುತವಾಗಿ ಮಾಡಿದ್ದಾರೆ. ಸಂಗೀತ ಅಪೂರ್ವ ಸುಂದರಿ. ಆಮೇಲೆ ಇನ್ನೊಂದು ನೀವು ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತೀನಿ.
ಕರೆಕ್ಟಾಗಿ ಹೇಳಿ, ಎಲ್ಲ ಒಂದೊಂದು ವರ್ಡ್ ಮಿಸ್ ಮಾಡ್ಬಿಟ್ರೆ.
ಮತ್ತೆ ಇನ್ನೇನು, ಸೀರಿಯಸ್ಲಿ ಹೇಳ್ತೀನಿ, this cinema ಸಂಗೀತ ಅವ್ರ ಕರಿಯಲ್ಲಿ ಬೆಸ್ಟ್ ಸಿನಿಮಾ ಆಗುತ್ತೆ. ಯಾಕೆಂದ್ರೆ ಫ್ರಮ್ ಫ್ರೇಮ್ 1 ಇಂದ ಪ್ರತಿ ಸೀನ್ ಕೂಡ ನಿಮ್ಮನ್ನೆಲ್ಲ ಬಹಳ ಚೆನ್ನಾಗಿ ಆವರಿಸ್ಕೊಂಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ದೇವರಣ್ಣ ಇಂಡೋನೇಷ್ಯಾದಿಂದ ಬರ್ತಿದ್ದಂಗೆ ನೋಡ್ತೀರಿ ಫಸ್ಟ್ ಸಿನಿಮಾ. ಈಗಷ್ಟೇ ನಮ್ಮ ನಟಭಯಂಕರ ಅವಾರ್ಡ್ ಆಯ್ತು. ಬಂದ ತಕ್ಷಣ ಫಸ್ಟು ಇನ್ನೂ ಲಗೇಜ್ ಕೂಡ ಇಟ್ಟಿಲ್ಲ ಕಾರ್ನಲ್ಲಿ, ಇಟ್ಬಿಡಪ್ಪ ಇಲ್ಲಿ ಬಂದು ನೋಡ್ಬೇಕು ನಮ್ಮ ಸಿಂಹಿಣಿ ಸಿನಿಮಾನ ಅನ್ಕೊಂಡು ಬಂದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಹೇಳ್ತೀನಿ ಕೇಳಿ, ನಿಮ್ಗೆ ಎಲ್ಲೋ OTT ನೋಡ್ತೀನಿ, ಅಲ್ಲಿ ನೋಡ್ತೀನಿ, ಆಮೇಲೆ ನೋಡೋಣ ಅದೆಲ್ಲ ಅಲ್ಲ. ಒಂದ್ ಸೆಕೆಂಡ್ ನನ್ಗೊಂದು ಫೋನ್ ಬಂತು, ನಮ್ಮ ಡ್ರೈವರ್ಗೆ ಒಂದು ಅದನ್ನ ಇನ್ಸಿಡೆಂಟ್ ಹೇಳ್ತೀನಿ. ಫೋನ್ ಬಂದಾಗ ಒಳಗ್ ಬಿಡ್ಬೇಕು, ನಾನು ಪಾರ್ಕ್ ಮಾಡ್ಬಿಟ್ಟು ಮೇಲ್ ಬಾ ಅಂತ ಹೇಳಿದೆ. ಅವ್ನ್ಗೆ ಹೇಳ್ತಾ ಇದ್ದೀನಿ, ಕ್ವಿಕ್ ಫೋನ್ ಕಿತ್ಕೊಂಡು ಒಂದ್ ಶಾಟ್ ಬಿಟ್ರು ಪ್ರಥಮ್ ಗೊತ್ತಾಗಲ್ಲ, ಸುಮ್ಮನೆ ನೋಡಿ ಅಂತ ಫೋನ್ ಕಿತ್ತಿಟ್ಕೊಂಡ್ರು. ಎಲ್ಲಿ ನಂತ ಫೋನೇ ಇಲ್ಲ ನೋಡಿ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸೆಕೆಂಡ್ ಕೂಡ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ನಿಮ್ಮನ್ನ ಆವರಿಸ್ಕೊಂಡಿದ್ದಾರೆ Sangeetha and Diganth sir. Specially ನಮ್ ದಿಗಂತ್ ಅವ್ರು ಇದುವರೆಗೆ ಎಲ್ಲಿ ದಿಗಂತ ಅಣ್ಣ ಇದುವರೆಗೆ ಏನ್ ಮಾಡೋರು ಅದ್ ಬಿಟ್ಟು ಬೇರೆ ಮಾಡೋರೆ.
ಪ್ರಥಮ್ ಅವ್ರಿಗೆ ಒಂದು ವಿಷಯ ಕೇಳ್ಬೇಕಂತಿದೆ, ಇದು ಪೇಡ್ ಪ್ರಮೋಷನ್?
ದೇವ್ರಾಣೆ ಸುಮ್ಮನಿಲ್ಲ ರೇ, ಸುಮ್ಮನೆ ಕುತ್ಕೊಳ್ಳಪ್ಪ ಸುಮ್ಮನೆ. ನನ್ಗೆ
ಹೇಳ್ಬಿಡಿ, ಆಮೇಲೆ ಹೇಳ್ಬಿಡ್ತಾರೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳೋದು.
ನಾನು ಸಂಗೀತ ಕೊಟ್ಟ ಕೈ ತುತ್ತಿನ ಪ್ರೀತಿಗೋಸ್ಕರ, ಅಭಿಮಾನ, ವಿಶ್ವಾಸಕ್ಕೋಸ್ಕರ ಬಂದಿರೋದು. ಯಾವ್ದು ಅಲ್ಲ. ನನ್ನ ಬಾಯಲ್ಲಿ ಯಾವ ಮಗನ ಹಂಗೆಲ್ಲ ಹೇಳ್ಸಕ್ಕೆಲ್ಲ ಆಗಲ್ಲ, ಹಂಗೆಲ್ಲ ಪೇಯ್ಡ್ ಮಾಡ್ಬಿಟ್ಟು ಹೇಳ್ಸಕ್ಕೆಲ್ಲ ತಾಕತ್ ಯಾರಿಗೂ ಇಲ್ಲ. ವಿಶ್ವಾಸದಿಂದ ಸಂಗೀತ ನೀವು ಕೊಟ್ಟು ಊಟ ತಿಂದಿದ್ದೀವಿ, ನೀವು ಮಾಡಿರೋದು ಕೆಟ್ಟದ್ದು ಸುಮಾರಾಗಿರೋದು ತಿಂದಿದ್ದೀನಿ ಅವತ್ತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.